ಇನ್ನು ಕಾಲ್ತುಳಿತ ದುರಂತದಲ್ಲಿ ಹನ್ನೊಂದು ಅಭಿಮಾನಿಗಳು ಸಾವು ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ನಿಖಿಲ್, ಸುನೀಲ್, ಕಿರಣ್ ಮತ್ತು Sumanth ಅರ್ಜಿ ವಿಚಾರಣೆ ನಡೆಯಲಿದೆ. ಬಂಧನ ಕಾನೂನು ಬಾಹಿರವೆಂದು ಬಿಡುಗಡೆಗೆ ಅರ್ಜಿಯನ್ನ ಕೋರಿದ್ರು ಇವರು. ಹೈಕೋರ್ಟ್ನಲ್ಲಿ ಇವತ್ತು ವಾದ ಮತ್ತೆ ಪ್ರತಿವಾದ ಮುಂದುವರಿಯಲಿದೆ. ವಾದ ಮಂಡನೆಗೆ ಕಾಲಾವಕಾಶಕ್ಕೆ ಮನವಿಯನ್ನ ಕೊಡಲಾಗಿತ್ತು, ನೀಡಲಾಗಿತ್ತು. ಮಾಡಿರುವಂತಹ ಅಂದ್ರೆ ವಾದ ಮಂಡನೆಗೆ ಕಾಲಾವಕಾಶಕ್ಕೆ ಸರ್ಕಾರ ಮನವಿಯನ್ನ ಮಾಡಿತ್ತು. ಸರ್ಕಾರದ ಪರ ಅಡ್ವೊಕೇಟ್ ಜನರಲ್ ಶಶಿಕಿರಣ್ ಶೆಟ್ಟಿ ಮನವಿಯನ್ನ ಮಾಡಿದ್ರು. ಎಲ್ಲಾ ದಾಖಲೆಯನ್ನ ಹಾಜರುಪಡಿಸೋದಕ್ಕೆ ಸಮಯ ಬೇಕು ಅಂತ ಹೇಳಿ ಅವರು ಮನವಿಯನ್ನ ಮಾಡಿಕೊಂಡಿದ್ರು. ನಿನ್ನೆ ಹೈಕೋರ್ಟ್ನಲ್ಲಿ ಮನವಿಯನ್ನ ಮಾಡಿದ್ರು ಎಜಿ ಶಶಿಕಿರಣ್ ಶೆಟ್ಟಿ ಅವರು. ಹೀಗಾಗಿ ಇವತ್ತು ಮತ್ತೆ ವಿಚಾರಣೆ ಕಂಟಿನ್ಯೂ ಆಗತ್ತೆ, ವಾದ ಪ್ರತಿವಾದ ಮುಂದುವರಿಯತ್ತೆ. ಹನ್ನೊಂದು ಏನು ಅಭಿಮಾನಿಗಳು ಸಾವನ್ನಪ್ಪಿದ್ರು ಈ ಪ್ರಕರಣದಲ್ಲಿ. ಮೇನಾಗಿ ಆರ್ ಸಿ ಬಿ ಸಂಸ್ಥೆಗೆ ಸಂಬಂಧಪಟ್ಟಂತೆ ನಾಲ್ವರ ವಿರುದ್ಧವಾಗಿ ದೂರು ಕೂಡ ದಾಖಲಾಗಿದ್ದಂಥದ್ದು. ಅಂದ್ರೆ KSCA ಮತ್ತೆ ಆರ್ ಸಿ ಬಿ ಆಮೇಲೆ ಇವೆಂಟ್ ಮ್ಯಾನೇಜ್ಮೆಂಟ್ ಈ ವಿಚಾರದಲ್ಲಿ ಎಫ್ಐಆರ್ ಕೂಡ ದಾಖಲಾಗಿತ್ತು. ನಾಲ್ವರನ್ನ ಕೂಡ ಬಂಧನ ಮಾಡಲಾಗಿತ್ತು, ವಿಚಾರಣೆಗೂ ಕೂಡ ಒಳಪಡಿಸಲಾಗಿತ್ತು. ಒಂದಷ್ಟು ದಾಖಲೆಗಳನ್ನ ಕೂಡ ಪೊಲೀಸರು ಪಡ್ಕೊಂಡಿದ್ರು. ಈ ಎಲ್ಲಾ ವಿಚಾರವನ್ನ ಹೈಕೋರ್ಟ್ನ ಮುಂದಿಟ್ಟಿದ್ರು. ನಿನ್ನೆ ಕೂಡ ವಿಚಾರಣೆ ಸಂದರ್ಭದಲ್ಲಿ ಕಾಲಾವಕಾಶಕ್ಕೆ ಸರ್ಕಾರ ಮನವಿಯನ್ನ ಮಾಡಿತ್ತು. ನೋಡಿ, ಕಾಲ್ತುಳಿತ ದುರಂತ ಮ್ಯಾಜಿಸ್ಟ್ರಿಯಲ್ ತನಿಖೆ ಕೂಡ ಚುರುಕುಗೊಂಡಿದೆ ಒಂದ್ ಕಡೆ. ಇನ್ನು ಕಾಲ್ತುಳಿತದ ಗಾಯಾಳುಗಳ ಹೇಳಿಕೆಯನ್ನ ದಾಖಲೆ ಮಾಡುವಂತಹ ಸಿದ್ಧತೆಗಳು ಕೂಡ ನಡೆದಿದೆ. ಇಂದು ಜಿಲ್ಲಾಧಿಕಾರಿಗಳು ಹೇಳಿಕೆಗಳನ್ನ ದಾಖಲಿಸ್ಕೊಳ್ತಾರೆ. ಬೆಳಿಗ್ಗೆ ಹನ್ನೊಂದು ಗಂಟೆಯಿಂದ ಮಧ್ಯಾಹ್ನ ಒಂದು ಗಂಟೆಯವರೆಗೂ ಕೂಡ ಈ ಪ್ರೋಸೆಸ್ ನಡೆಯುತ್ತೆ. ಗಾಯಾಳುಗಳ ಹೇಳಿಕೆಯನ್ನ ಡಿಸಿ ಜಗದೀಶ್ ದಾಖಲು ಮಾಡಿಕೊಳ್ತಾರೆ. ಬೆಂಗಳೂರು ಡಿಸಿ ಕಚೇರಿಯಲ್ಲಿ ಇವತ್ತು ವಿಚಾರಣೆ ನಡೆಯುತ್ತೆ. ಒಂದ್ ಕಡೆ ಸರ್ಕಾರ ಮ್ಯಾಜಿಸ್ಟ್ರೇಟ್ ತನಿಖೆಯನ್ನ ನಡೆಸಬೇಕು ಅಂತ ಹೇಳಿ ಆದೇಶವನ್ನ ಹೊರಡಿಸಿತ್ತು. ಜೊತೆಗೆ ಹದಿನೈದು ದಿನಗಳಲ್ಲಿ ಆ ಒಂದು ತನಿಖೆಯ ವರದಿಯನ್ನ ನೀಡಬೇಕು ಅಂತ ಹೇಳಿ ಸರ್ಕಾರ ಹೇಳಿತ್ತು. ಹೀಗಾಗಿ ಮ್ಯಾಜಿಸ್ಟ್ರಿಯಲ್ ಎಲ್ರಿಗೂ ಕೂಡ ನೋಟಿಸ್ ಅನ್ನ ಕೂಡ ಜಾರಿ ಮಾಡಿದ್ರು. ಹೇಳಿಕೆಗಳನ್ನ ಇವತ್ತು ದಾಖಲು ಮಾಡಿಕೊಳ್ಳುವಂತಹ ಪ್ರೋಸೆಸ್ ನಡೆಯುತ್ತೆ. ಬೆಳಗ್ಗೆ ಹನ್ನೊಂದು ಗಂಟೆಯಿಂದ ಒಂದು ಗಂಟೆಯವರೆಗೂ ಕೂಡ ಈ ಪ್ರೋಸೆಸ್ ನಡೆಯುತ್ತೆ. ಬೆಂಗಳೂರಿನ ಡಿಸಿ ಕಚೇರಿಯಲ್ಲೇ ಈ ಪ್ರೋಸೆಸ್ ಆಗುತ್ತೆ.